ನನಗೆ ನಾನೇ ಹೈಕಮಾಂಡ್, ಬೇರೆ ಯಾರೂ ಹೈಕಮಾಂಡ್ ಅಲ್ಲ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಕಾರ್ಯಕ್ರಮದ ನಿಮಿತ್ತ belur ಇನ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಉಸ್ತುವಾರಿ ಸಚಿವರು ಹೈಕಮಾಂಡ್ಗೆ ಬೆಲೆ ಕೊಡುತ್ತಿಲ್ಲ ಎಂದು ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಅವರು, ನನಗೆ ನಾನೇ ಹೈಕಮಾಂಡ್, ನಮಗೆ ಯಾರೂ ಹೈಕಮಾಂಡ್ ಅಲ್ಲ. ನನ್ನ ಹೈಕಮಾಂಡ್ ಇರುವುದು ನನ್ನ ಊರಿನ ಮತದಾರರು, ಅವರೇ ನನ್ನ ಹೈಕಮಾಂಡ್. ನಾನು ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು, ಹೈಕಮಾಂಡ್ ಅವರಿಗೆ ಏನು ಗೌರವ ಕೊಡಬೇಕು ಅದನ್ನ ನಾನು ಕೊಡುತ್ತೇನೆ. ನಾನು ಯಾರ ಮಾತನ್ನ ಕೇಳಬೇಕು ಅವರ ಮಾತನ್ನ ಕೇಳುತ್ತೇನೆ. ನಾನು ಅವರ ಮಾತನ್ನ ಎಂದಿಗೂ ಧಿಕ್ಕರಿಸುವುದಿಲ್ಲ. ನಾನು ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದ ಅವರು, 40% ಕಮಿಷನ್ ಬಗ್ಗೆ ಮಾಜಿ ಸಚಿವ ಬಿ ಶಿವರಾಮ್ ಹೇಳಿರುವ ಬಗ್ಗೆ ಪ್ರಶ್ನಿಸಿದ ಅವರು, ನಾನು ಯಾರತ್ರನಾದ್ರೂ 40% ಬೇಡ, 10 ಪೈಸೆ ಲಂಚದ ವಿಚಾರವಾಗಿ ನನ್ನ ಮೇಲೆ ಆರೋಪ ಇದ್ರೆ ಬಂದು ಯಾವುದಾದರೂ ದೇವಾಲಯದಲ್ಲಿ ಪ್ರಮಾಣ ಮಾಡಲಿ, ನಾನು ರಾಜಕೀಯವನ್ನೇ ಬಿಡುತ್ತೇನೆ. ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕಾದರೂ ಸಹ ಮಾತನಾಡಬಹುದು. ನಾನು ನನ್ನ ಪ್ರಾಮಾಣಿಕತೆಯಲ್ಲಿ ಯಾರಿಗಿಂತಲೂ ನಾನು ಕಡಿಮೆ ಇಲ್ಲ. ಯಾರೆಲ್ಲ ಆರೋಪ ನನ್ನ ಮೇಲೆ ಮಾಡುತ್ತಾರೋ ಮೊದಲು ಅವರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ರಾಜಣ್ಣನವರು ಕೆಪಿಸಿಸಿ ಅಧ್ಯಕ್ಷರ ತರ ಆಡುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ನಾನು ಕೆಪಿಸಿಸಿ ಅಧ್ಯಕ್ಷರಲ್ಲ, ಅದರ ಅಪ್ಪ, ಅದಕ್ಕಿಂತಲೂ ಮೇಲೆ ಯಾರಿದ್ದರೂ ಅದಕ್ಕೂ ನಾನೇ ಅಪ್ಪ. ನಾನು ಯಾವ ನಾಯಕರನ್ನ ಓಲೈಸಿಕೊಂಡು ನಾನು ಅವರನ್ನ ಮೆಚ್ಚಿಸಲು ಬಂದಿಲ್ಲ. ನನ್ನ ನಡವಳಿಕೆ ಜನರು ಮೆಚ್ಚಬೇಕು ಅಷ್ಟೇ. ನಾನು ಯಾವ ಮುಖಂಡರನ್ನ ಮೆಚ್ಚಿಸುವ ಅಗತ್ಯವಿಲ್ಲ. ಈಗಾಗಲೇ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸರ್ಕಾರದ ವಿರುದ್ಧ ಆರೋಪ ಮಾಡುತ್ತಿರುವ ಸಂಬಂಧಕ್ಕೆ ಯಾರು ಲಂಚ ಕೇಳುತ್ತಿದ್ದಾರೆ ಎಂಬುದರ ಬಗ್ಗೆ ಮೊದಲು ಅವರು ದೂರು ಕೊಡಲಿ. ನನಗೂ ಸಹ ಅವರ ಮೇಲೆ ಗೌರವವಿದೆ, ಅವರು ಸತ್ಯ ಹೇಳುತ್ತಾರೆಂದು ನಂಬಿದ್ದೇನೆ. ಇಲ್ಲಿ ಯಾರು ಸನ್ಯಾಸಿಗಳಲ್ಲ, ಎಲ್ಲ ರಾಜಕೀಯ ಮಾಡುವವರೇ. ಈಗಾಗಲೇ ಎಂಪಿ ಚುನಾವಣೆಗೆ Hasssn ಜಿಲ್ಲೆಯಲ್ಲಿ ನಮ್ಮ ಪಕ್ಷದಿಂದ ಶಿವರಾಮ್, ಶ್ರೇಯಸ್ ಪಟೇಲ್, ಗೋಪಾಲ್ ಸ್ವಾಮಿ, ಮಂಜೇಗೌಡ ಇನ್ನಿತರರು ಸೇರಿದಂತೆ ಇನ್ನಿಬ್ಬರು ಚುನಾವಣೆಗೆ ನಿಲ್ಲಲು ಮುಂದಾಗಿದ್ದು, ನಾವೆಲ್ಲ ಕೂತು ಚರ್ಚಿಸಿ ಮತ್ತು ಮತದಾರರ ಒಮ್ಮತದ ನಿರ್ಧಾರ ಪಡೆದು ಘೋಷಣೆ ಮಾಡುತ್ತಿದ್ದೇವೆಂದರು.
ಅವ್ರ ಮಾತು ಯಾವ್ದು ಕೇಳಬೇಕು ಅವ್ರ ಮಾತು ಕೇಳ್ತೇವೆ, ಅವ್ರ ಮಾತನ್ನು ನಾವು ಧಿಕ್ಕರಿಸೋದಿಲ್ಲ. Ultimately I believe my high command is my constituency voters. ನಾನು ಆ ರೀತಿ ಹೇಳಿಲ್ಲ ಅಂತ ಹೇಳಿದ್ರಲ್ಲಪ್ಪ ಅವರು, ತಿರ್ಗಾ ಅದ್ರ ಬಗ್ಗೆ ಇನ್ ಯಾಕೆ ಜೀವಂತ ಹೇಳಕ್ ಹೋಗ್ತೀರಿ? It's a dead issue. ಅವರು ಮೊದಲು ನೀವೇ ತೋರಿಸಿದ್ರಿ ಏನಂತ, ಗುಂಡಿ ಕೊಲ್ಬೇಕು ಅಂತ ಹೇಳಿದ್ರು.
ಅಂತ ಕಾನೂನು ಮಾಡಬೇಕು.
ಅದಾದ ಒಂದು 10 ನಿಮಿಷಕ್ಕೆ ನೀವೇ ತೋರಿಸಿದ್ರಿ, ನಾನು ಆ ರೀತಿ ಹೇಳಿಲ್ಲ ಅಂತ ಈಶ್ವರಪ್ಪನವ್ರಿಗೆ ಹೇಳಿದ್ರು. ಎರಡನ್ನೂ ನೀವೇ ತೋರಿಸಿದ್ದೀರಾ, ಹೌದಲ್ವಾ? ಬಿಡಿ, ಅಲ್ಲಿಗೆ ಅದು ಕ್ಲೋಸಿಂಗ್ ಮಾಡ್ಕೊಂಡು ಬಿಡಪ್ಪ, ಅದೆಲ್ಲ ಯಾಕೆ ಮಾತಾಡಕ್ ಹೋಗ್ತೀರಿ?
ಅಲ್ಲ ಸರ್, ಈಗ
ಒಂದ್ ಕೆಲಸ ಮಾಡಿ, ಯಾವ್ದಾದ್ರು ಯಾವ ಹತ್ರನಾದ್ರೂ ಅರ್ಧ ಪೈಸೆ ಲಂಚದ ವಿಚಾರ ನನ್ನ ಮೇಲೆ ಆರೋಪ ಇದ್ರೆ ಬಂದು ಯಾವ್ದಾದ್ರು ದೇವಸ್ಥಾನ ಪ್ರಮಾಣ ಮಾಡಕ್ಕೆ ಹೇಳಿದ್ರೆ ರಾಜಕೀಯ ಬಿಟ್ಬಿಡ್ತೀನಿ. ಪ್ರಾಮಾಣಿಕತೆಯಲ್ಲಿ ಯಾರಿಗಿಂತ ನಾನೇನ್ ಕಡಿಮೆ ಇಲ್ಲ.
ಯಾರೆಲ್ಲ ಆರೋಪ ಮಾಡ್ತಾರಲ್ಲ, ಆರೋಪ ಅವ್ರುಗಳು ಬಂದು ಅವರು ಅವರ ಆತ್ಮಾವಲೋಕನ ಮಾಡ್ಕೋಬೇಕಷ್ಟೆ. ಸರ್ಕಾರಿ ಕಾರ್ಯಕ್ರಮ ಅಲ್ಲ ಇದು. ಕಾರ್ಯಕ್ರಮ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಅವರಿಗೆ ಸನ್ಮಾನ ಸಮಾರಂಭ ಅಂತ ನಿಮ್ಮ ಕೈಲೆಲ್ಲ ಇನ್ವಿಟೇಷನ್ ಇದೆ ಅಂತ ಭಾವಿಸ್ತೇನೆ. ಆ ಕಾರ್ಯಕ್ರಮದಲ್ಲಿ ಮಹಾದೇವಪ್ಪನವರು ಹೋಗ್ಲೇಬೇಕು, ಹೋಗೋಣ ಅಂತ ಹೇಳಿದ್ರು. ನಾನು ನಿನ್ನೆ ಮೊನ್ನೆ ದಾವಣಗೆರೆ, ಹಾವೇರಿ ಆ ಕಡೆ ಇದ್ದೆ. ಅವರ ಒಂದು ಸಲಹೆ ಮತ್ತು ಇಲ್ಲಿನ ಸಂಘಟಕರ ಒತ್ತಾಯದ ಮೇರೆಗೆ ಈ ದಿವಸ ಕಾರ್ಯಕ್ರಮ 9:30ಗೆ ಅಂತ ನಿಗದಿ ಮಾಡಿದ್ರು. ಅದಕ್ಕೋಸ್ಕರ ಬಂದೆ. ಇನ್ನು ಮಹಾದೇವಪ್ಪನವರು ಈಗ ಬಿಟ್ಟಿದ್ದಾರೆ ಅಂದ್ರೆ ಈಗ 1 ಗಂಟೆ ಸುಮಾರಿಗೆ ಅವರು ರೀಚ್ ಆಗ್ಬೋದು. ನಾನು ಅಲ್ಲಿ Hasssn ಲ್ಲಿ ಒಂದು ಕಾರ್ಯಕ್ರಮ 11:30ಗೆ ಹೋಗಿ ಬಂದೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೃಷ್ಣೇಗೌಡ, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಅಬ್ದುಲ್ ಸಮದ್ ಹಾಗೂ ಇತರರು ಹಾಜರಿದ್ದರು.